ಹಾಯ್, ನಮಸ್ತೆ, welcome to Nandu's life Kannada. ಎಪ್ಪತ್ತೊಂದನೇ ದಿನದ ವ್ಲಾಗು. ಬೆಳಗ್ಗೆ ಬೇಗನೆ ಎದ್ದೆ, ಬಟ್ ಆದರೂ ಒಂದು ಸ್ವಲ್ಪ ಹೊತ್ತು ನನ್ನ ಕೈಲಿ ಎದ್ದೇಳೋಕ್ಕಾಗಿರಲಿಲ್ಲ. ಸೊ ಹಾಗೆ ಇದ್ಬಿಟ್ಟು ಆಮೇಲೆ ಇದು ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ ಎಲ್ಲ ಇದು ಮಾಡಿ, ಸ್ನಾನ ಮಾಡಿ, ದೇವ್ರ ಮನೆ ಒಂದೊಂದೇ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದೆ. ಈ ಹಸಿಟ್ಟು ಹೋಟ್ಲ್ ಮಾಡೋದಕ್ಕೆ ಎಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಯಜಮಾನ್ರು ನನಗೆ ಟೀ ಕೊಡು, ಇಲ್ಲ ಬಾ ಹೋಗೋಣ, ಅಡುಗೆಗೆ ರೆಡಿ ಮಾಡಿಬಿಡೋಣ ಅಂದರು. ಸೊ ಎಲ್ಲೋ ಹೋಗೋ ಪ್ಲ್ಯಾನ್ ಇತ್ತು, ನಂಗೆ ತುಂಬ ಖುಷಿಯಾಗಿದ್ದೆ ಹೋಗ್ತಾಯಿದ್ದೀವಿ ಅಂತ. ಮತ್ತು ನನಗೆ ಅದಕ್ಕೆ ಹೋಗಲ್ಲ ಅಂತ ಗೊತ್ತಾದ್ಮೇಲೆ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಟ್ಟಿತ್ತು, ಅಷ್ಟು ಮನ್ಸಿಗೆ ಬೇಜಾರಾಯಿತು. ಸೊ ಒಂದಿಷ್ಟು ಪ್ಲ್ಯಾನ್ ಕೂಡ ನಾನು ಮಾಡ್ಕೊಂಡಿದ್ದೆ. ನಾವು ಹೋಗೋಕ್ಕೂ ಮುಂಚೆ ಇವಾಗ ವ್ಲಾಗ್ ಮಾಡಿಕೊಂಡು ಇದನ್ನು ನಾನು <clears throat> voice ಎಲ್ಲ ಕೊಟ್ಟು ರೆಡಿ ಮಾಡಿ ಇಟ್ಕೋಬೇಕು, ಇದನ್ನು ನಾಳೆ ಹಾಕಬೇಕು, ಸರ್ಪ್ರೈಸಾಗಿ ಮತ್ತೆ ಮಂಡೇ ಅದನ್ನ ಹಾಕಬೇಕು ಅಂತ ಜನಕ್ಕೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಕನಸು ನೆನ್ ನೆರವೇರಲೇ ಇಲ್ಲ ನಂದು. ಈ ವಿ ಏನು ವಿಷಯ, ಏನು ಕನಸು ನನಸಾಗಲಿಲ್ಲ, ಏನಾಯಿತು ಅಂತ ನೀವು ತಿಳ್ಕೊಬೇಕು ಅಂದರೆ ಪೂರ್ತಿ ವಿಡಿಯೋಸ್ನ ನೋಡಬೇಕು. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ನಾನು ಯಾಕೆ ಇಷ್ಟು ಬೇಜಾರಾಯಿತು, ಯಾಕೆ ಇಷ್ಟು ನನಗೆ ಒಂಥರ ಆಗ್ತಿಲ್ಲ ಕೆ ಇದು ಅನ್ನೋಷ್ಟು ಮನಸ್ಸಿಗೆ ಯಾಕೆ ನೋವಾಗ್ತಿದೆ ಅನ್ನೋದನ್ನ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಸೊ ದೇವ್ರ ಸಾಮಾನೆಲ್ಲ ಉಜ್ಜಿ ಉಜ್ಜೋದಕ್ಕೆ ಅಂತ ಇಟ್ಟೆ, ಇನ್ನು ದೇವ್ರ ಸಾಮಾನು ಉಜ್ಜಿರಲಿಲ್ಲ. ಫೋಟೋಸ್ ಎಲ್ಲ ಇವ್ರು ಪೂಜೆ ಮಾಡಬೇಕು ಅಂದರು ಯಜಮಾನ್ರು, ಇಲ್ಲಾಂದರೆ ನಂಗೆ ಸಮಾಧಾನನೇ ಆಗಲ್ಲ ಅಂತ. ಸೊ ಅವ್ರಿಗೋಸ್ಕರ ಬೇಗ ಬೇಗ ದೇವ್ರ ಫೋಟೋಸ್ ಎಲ್ಲ ಒರೆಸಿ ಕ್ಲೀನ್ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಇಟ್ಟೆ. ಅವರು ಹೂವು ಕ್ಲೀ ಹೂವು ಇಟ್ಬಿಟ್ಟು ಅವ್ರು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡಿಕೊಂಡ್ರು. ಸೊ ಅಷ್ಟರೊಳಗೆ ನಾನು ಟೀನೂ ಇಟ್ಟೆ. ಟೀ ಇಟ್ಬಿಟ್ಟು ಅವ್ರಿಗೆ ಹೇಳ್ದೆ, ಸರಿ ನೀನು ದೇವ್ರಿಗೆ ಹೂವು ಇಟ್ಬಿಟ್ಟು ನೀನು ರೆಡಿ ಮಾಡ್ಕೊ, ನಾನು ನಿನ್ನ ಮಿಕ್ಕಿದ್ದು ಮಾಡ್ಕೋತೀನಿ ಅಂತ. ಸೊ ಫೋಟೋಸ್ನ ಎಲ್ಲ ಒರೆಸಿ ಜೋಡಿಸ್ಬಿಟ್ಟು ಮಗಳು ಬಂದಳು, ಅವಳಿಗೂ ತಲೆಗೆ ಸ್ನಾನ ಆಗಿತ್ತು. ಸೊ ಹೋಗೋ ಖುಷಿಯಲ್ಲಿ ಅವಳು ಇದ್ಲು, ನಾನು ಖುಷಿಯಲ್ಲಿದ್ದೆ. ಸೊ ನನಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ನಾನು ಹಾರಾಡ್ತಾ ಇದ್ದೆ ಒಂಥರ. ಇನ್ನೇನು ಒಂದು ಸ್ವಲ್ಪ ಹೊತ್ತಿಗೆ ಇನ್ನೊಂದು ಹಾಫ್ ಆನ್ ಅವರ್, ಅಮ್ಮಮ್ಮ ಅಂದರೆ ಇನ್ನೊಂದು ಆರು ಅವರ್ ಏಳು ಅವರ್ ಮತ್ತೆ ನಾವು ಹೊರಡ್ತೀವಿ ಇಲ್ಲಿಂದ. ಸೊ ಇವತ್ತು ನೈಟ್ ಅಲ್ಲಿದ್ದು ಮತ್ತು ಬೆಳಗ್ಗೆಗೆ ಬಂದು ಎಲ್ಲ ಇದು ಮಾಡಿಕೊಂಡು ಬರೋಣ, ನಾನು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಏನೇನೋ ಒಂದಷ್ಟು ಕನಸನ್ನ ಇಟ್ಕೊಂಡಿದ್ದೆ. ಬಟ್ ಎಲ್ಲನೂ ಒಂದು ಟೈಮಲ್ಲಿ ಫಟ್ ಅಂತ ಪಟಾಕಿ ಹೊಡೆದಂಗೆ ತುಸ್ಸಾಗೋಯಿತು. ಸೊ ಮನ್ಸಿಗೆ ತುಂಬ ಬೇಜಾರಾಯಿತು. ನಾನು ಪ್ರೇ ಮಾಡ್ತಿದ್ದೆ, ಸೊ ಪ್ಲೀಸ್ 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 ಹೋಗೋ ಥರ ಆಗಲಿ, ಒನ್ ಟೈಮ್ ಆದರೂ ಫೋನ್ ಮಾಡಿಬಿಟ್ಟು ರೆಡಿಯಾಗಿ ಅಂತ ಹೇಳಿ ಹೇಳೋ ಥರ ಆಗಲಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಿದ್ದೆ. ಸೊ ಅದು ಏನು ಎತ್ತ ಅನ್ನೋದನ್ನ ಪೂರ್ತಿ ವಿಡಿಯೋನ ನೋಡಿ. ಸೊ ಹೋಟೆಲ್ ಕೆಲಸಕ್ಕೆ ಅಂತ ಹೋದೆ, ಸಣ್ಣ ಪುಟ್ಟದನ್ನೆಲ್ಲ ಎತ್ಕೊಂಡೋಗಿ ಆಲ್ರೆಡಿ ಇಟ್ಟಿದ್ದೆ. ಟೊಮೆಟೊ ಎತ್ಕೊಂಡೋಗಿಟ್ಟೆ, ಪುದೀನ, ಕೊತ್ತಂಬರಿ, ಯಜಮಾನ್ರೆಲ್ಲ ಪಾತ್ರೆಗಳು ಎತ್ಕೊಂಬಂದು ಆಚೆ ಇಟ್ಟಿದ್ರು. ಇನ್ನು ನಾನು ಕುತ್ಕೋ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾಕೆ ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಹೋಟೆಲ್ಗಾಗಿರ್ಬೋದು, ಮನೆಯವ್ರ ಕೆಲಸ ಆಗಿರ್ಬೋದು, ಎಲ್ಲನೂ ನನಗೆ ಒನ್ ಟೈಮಲ್ಲಿ ಮುಗಿಬೇಕು. ನಾನು ನಾನು ಅದನ್ನೇ ಕೆಲಸ ಮಾಡಿಕೊಂಡು ವೀಡಿಯೋಸ್ನು ಮಾಡಿಕೊಂಡು, ಮನೇಲಿ ಹೇಗೆ ನನ್ನ ಡೈಲಿ ರೊಟೀನ್ ಕೆಲಸ ಇರುತ್ತೋ ಹಾಗೆ ನನ್ನ ಯೂಟ್ಯೂಬ್ಗೂ ಕೂಡ ನನ್ನ ಪ್ರತಿಯೊಂದು ದಿನವೂ ಮಿಸ್ ಮಾಡದೆ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಸೊ ಹೋಟೆಲ್ ಹತ್ರ ಎಲ್ಲ ಹೋಗಿ ಹೋಟೆಲ್ ಹತ್ರನೇ ಗೊತ್ತಾಗೋಯ್ತು ಇನ್ನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದಿದ್ದು. ಸೊ ಮಂತ್ರಾಲಯಕ್ಕೆ ಹೋಗೋಣ ಅಂದ್ಕೊಳ್ಳೋಷ್ಟ್ರೊಳಗಾಗಿ ಒಂಬತ್ತುವರೆ ಹತ್ತು ಗಂಟೆಗೆ ನಾಳೆಗೆ ಅಕ್ಕಿ ಹಾಕ್ಬೋದಾ ಅಂತ ಕೇಳಿದ್ವಿ. ಸೊ ಚಿಕ್ಕಮ್ಮ ಇಟ್ಕೊಂಡಿಲ್ಲ, ಕ್ಯಾನ್ಸಲ್ ಆಯಿತು ಅಂದರು. ನನಗೆಷ್ಟು ಮನ್ಸಿಗೆ ಬೇಜಾರಾಯಿತು ಅಂದರೆ, ಸೊ ನಾನು ದೇವ್ರನ್ನ ಕೇಳ್ಕೊತಿದ್ದೆ, ಮೋಸ ಮಾಡೋರಿಗೆ ಹಾಗೆ ಇನ್ನೇನು ಕೆಟ್ಟದ್ದು ಮಾಡೋರಿಗೆ ಇಲ್ಲ ಇನ್ಯಾರಿಗೋ ಅನ್ಯಾಯ ಮಾಡೋರಿಗೆ ನೀನು ಕರೆಸ್ಕೊಂಡು ನಿನ್ನ ದರ್ಶನ ಭಾಗ್ಯ ಕೊಡ್ತೀಯ, ನಾವೇನು ಅನ್ಯಾಯ ಮಾಡಿದ್ದೀವಿ ನಿನಗೆ, ಯಾಕೆ ನಮ್ಗೆ ಇಷ್ಟು ನೋವು ಕೊಡ್ತಿದ್ಯಾ ಅಂತ ನಾನು ಸಿಕ್ಕಾಪಟ್ಟೆ ಬೈಕೊಂಡೆ ದೇವ್ರನ್ನ. ಆ್ಯಂಡ್ ಪ್ರೇ ಕೂಡ ಮಾಡಿದೆ, ಪ್ಲೀಸ್ ನಿನ್ನ ಹತ್ರ ಕರೆಸ್ಕೊ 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 ಅಂತ. ಅಷ್ಟು ನನಗೆ ಸಂಕಟ ಆಗೋಗಿತ್ತು. ಸೊ ಇನ್ನು ಗೊತ್ತಾಯಿತು ಹೋಗಲ್ಲ ನಾವು ಅಂತ. ಮನೆಗೆ ಎರಡು ಗಂಟೆಗೆ, ಒಂದು ಗಂಟೆ ಒಂದೂವರೆಗೆಲ್ಲ ಗಾಡಿ ತಳ್ಳಿಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಒಬ್ಬಳೇ ಒಂದಷ್ಟು ದೂರ ತಳ್ಳಿದ್ದಕ್ಕೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೆ ನಾನು. ಸೊ ಆಮೇಲೆ ಯಜಮಾನ್ರು ನಾನಿಬ್ಬರು ಸೇರಿ ತಳ್ಳಿದ್ವಿ. ತಳ್ಳಿದಾದಮೇಲೆ ಅಡುಗೆಗೆಲ್ಲ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆ ಇರಲಿಲ್ಲ, ಸಾಂಬಾರು ಪೌಡ್ರ್ ಇರಲಿಲ್ಲ. ಸರಿ ಏನು ಮಾಡೋದು, ಟೊಮೆಟೊ ಗೊಜ್ಜಾದರೂ ಮಾಡೋಣ ಅಂತ ಹೇಳಿ ಒಂದು ಸೈಡ್ ಅಕ್ಕಿಗಿಟ್ಟೆ, ಒಂದು ಸೈಡ್ ಟೊಮೆಟೊ ಗೊಜ್ಜಿಗೆಲ್ಲನೂ ರೆಡಿ ಮಾಡಿ ಟೊಮೆಟೊ ಗೊಜ್ಜಿಗೂ ಇಟ್ಟೆ. ಸೊ ಬರೀ ಟೊಮೆಟೊ ಗೊಜ್ಜು ತಿನ್ನೋಕ್ಕಾಗಲ್ಲ, ಇನ್ನು ಆಲೂಗಡ್ಡೆ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ನಾಲ್ಕು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ, ಹಾಗೆ ಬದನೆಕಾಯಿ ಕೂಡ ಕಟ್ ಮಾಡಿಬಿಟ್ಟು ಇಟ್ಟೆ. ಒಲೆ ಮೇಲೆ ಒಂದೊಂದೇ ಹಾಕ್ತಾ ಇರಲಿ ಅಂತ ಹೇಳಿ. ಆಮೇಲೆ ಎಲ್ಲ ಗ್ಯಾಸ್ ಅವಾಗೊಂದು ಅವಾಗ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಸೊ ಅದನ್ನು ಕ್ಲೀನ್ ಮಾಡಿದ ಆದಮೇಲೆ ಅನ್ನ ಎಲ್ಲ ಗಂಜಿ ಬಸ್ದು ಆಲೂಗಡ್ಡೆ ಪಲ್ಯಗೆ ಕೂಡ ನಾನು ಇಟ್ಕೊಂಡೆ. ಎರಡೂವರೆ ಮೂರು ಗಂಟೆ ಒಳಗಡೆ ಊಟ ಕೂಡ ಆಯಿತು. ಎಲ್ಲ ತಿಂದುಬಿಟ್ಟು ಸ್ವಲ್ಪ ಹೊತ್ತು ನಾನು ಹಾಗೆ ಇದ್ದು ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನಾನು ಆಲೂಗಡ್ಡೆ ಪಲ್ಯಕ್ಕೆ ಏನೇನು ಹಾಕಿದೆ ಅಂತ ಹೇಳಿದರೆ, ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಆಮೇಲೆ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು, ಈರುಳ್ಳಿ ಏನೋ ಹಾಕಕ್ಕೆ ಹೋಗೋದಿಲ್ಲ ನಾನು ಯಾವಾಗ್ಲೂ. ಇದನ್ನು ಹಾಕ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಬರೀ ಎಣ್ಣೆಯಲ್ಲೇ, ನೀರು ಕೂಡ ಹಾಕಲಿಲ್ಲ. ಅದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದಿತ್ತು, ಅದನ್ನು ಕೂಡ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಒಳಗಡೆ ಹಾಕಿಬಿಟ್ಟು ಆಮೇಲೆ ಖಾರದ ಪುಡಿ ಸ್ವಲ್ಪ ಅರಿಶಿನ ಹಾಕೋಣ ಅಂದ್ಕೊಂಡೆ, ಅರಿಶಿನ ಕೂಡ ಕೈಗೆ ಸಿಕ್ಕಲಿಲ್ಲ. ಖಾರದ ಪುಡಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡೆ. ಇನ್ನು ಮಗಳು ಸ್ಕೂಲಿಂದ ಬಂದಿದ್ಲು, ಅವಳಿಗೂ ಹೇಳ್ದೆ ಊಟ ಮಾಡು ಅಂತ. ಸೊ ಅವಳು ಒಂದೊಂದೇ ಒಂದೊಂದೇ ಎತ್ಕೊಂಡೋಗಿ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೆ ಅನ್ನನ ಒಂದ್ರ ಮೇಲೆ ಒಂದು ಇಟ್ಟಿದ್ದಕ್ಕೆ ಅದು ತುಂಬಾ ನನಗೆ ಎಲ್ಲ ಇದಾಗಿತ್ತು. ಅವಳಿಗೆ ಹೇಳ್ಬಿಟ್ಟು ಈ ಥರ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಾನು ಅನ್ನನೆಲ್ಲ ತೆಗೆದು ಒಂದು ಸೈಡ್ಗೆ ಹಾಕಿ ಅವಳಿಗೆ ತಟ್ಟೆಗಳನ್ನೆಲ್ಲ ಎತ್ಕೊಂಡೋಗಿ ಊಟಕ್ಕೆ ಇಕ್ಕಮ್ಮ ಅಂತ ಹೇಳಿದೆ. ಅವಳು ಪಾಡ್ಗೆ ಅವಳು ಪಾಪ ಎಷ್ಟಾಗುತ್ತೋ ಅಷ್ಟು ಮಾಡಿದ್ಲು. ಇನ್ನು ನಾನು ಊಟ ಮಾಡಿ ಎಲ್ಲ ರೆಸ್ಟ್ ಮಾಡಿ ಪಾತ್ರೆ ಉಜ್ಜೋಣ ಅಂತ ಬಂದರೆ ನಂಗೆ ವಿಪರೀತ ಪಾತ್ರೆ ಅನ್ನಿಸ್ತು. ಯಾಕೆ ಅಂದರೆ ಡೈಲಿ ಅದೇನೇ, ಇನ್ನೊಂದು ತುಂಬ ಟಯರ್ಡ್ ಆಗ್ತಾಯಿದೆ ಈ ನಡುವೆ ನನಗೆ. ಸೊ ಹಾಗಾಗಿ ಏನೂ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಇನ್ನು ಪಾತ್ರೆ ಎಲ್ಲ ಉಜ್ಜಿದಾದಮೇಲೆ ರೂಮ್ ಒರೆಸ್ಕೊಂಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ರೂಮ್ ಒರೆಸ್ಕೊಂಬಿಡ್ಬೇಕು, ಸೊ ಬಟ್ಟೆ ಕೂಡ ಮೇಲೆ ನೆನೆಸ್ಬೇಕು ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಇನ್ನು ದೇವ್ರ ಮನೆ ದೇವ್ರ ಸಾಮಾನು ಬೇರೆ ಬೆಳಗ್ಗೆ ಎತ್ತಿಟ್ಟಿದ್ದು ಹಂಗೇನೆ ಇತ್ತು. ಸೊ ನಾನೇನು ಮಾಡಿದೆಪ್ಪ ಅಂದರೆ ರೂಮೆಲ್ಲ ಒರೆಸಿದಾದ್ಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ಮಗಳಿಗೆ ಮನೆ ಒರೆಸೋದಕ್ಕೆ ಹೇಳಿಬಿಟ್ಟು ಆಮೇಲೆ ಸಾರಿ ಮನೆ ಮಗಳಿಗೆ ಕಸ ಗುಡಿಸೋದಕ್ಕೆ ಹೇಳಿಬಿಟ್ಟು ಆಮೇಲೆ ದೇವ್ರ ಸಾಮಾನೆಲ್ಲ ಉಜ್ಕೊಂಡೆ ನಾನು. ಇನ್ನು ಉಜ್ಜಿದಾದಮೇಲೆ ತಲೆ ಎಲ್ಲ ನೀಟಾಗಿ ಬಾಚ್ಕೊಂಡು ಆಮೇಲೆ ದೇವ್ರ ಮನೆ ಫೋ ಏನು ಪಾತ್ರೆ ಎಲ್ಲ ಉಜ್ಕೊಂಡಿದ್ದೆ ಅದನ್ನು ನೀಟಾಗಿ ಎತ್ತಿ ಜೋಡಿಸ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನು ಇಷ್ಟೇ ಕೆಲಸ, ಏನೂ ಅಷ್ಟೊಂದು ಮಾಡಲಿಲ್ಲ. ಸೊ ನನಗೆ ನಾಳೆ ಮತ್ತೆ ಸಾಂಬಾರು ಪುಡಿ ಏನಾದರೂ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ತಲೆ ಬಚ್ಕೊಂಡು ದೇವ್ರಿಗೆ ಅರಿಶಿನ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಸಣ್ಣ ಪುಟ್ಟದೆಲ್ಲ ಮುಗಿಸ್ದೆ. ಆದರೆ ಒಳಗಡೆ ಪಾತ್ರೆ ಒಂದು ಉಜ್ಜಿಲ್ಲ. ಇನ್ನು ರೂಮೆಲ್ಲ ಒರೆಸಿದ್ದಾಗಿತ್ತು, ಅಡುಗೆ ಮಾಡಬೇಕಾಗಿತ್ತು. ನಾನು ನೈಟ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಬಟ್ ಏನೂ ಬೇಡ, ಟೊಮೆಟೊ ಗೊಜ್ಜು ಇರಲಿ ಅಂತ ಅಂದ್ಕೊಂಡೆ. ಬಟ್ಟೆ ನೆನೆಸಿದ್ದೇನೆ ಬಂದು ಐದು ಮುಕ್ಕಾಲ್ಗೆ. ಸೊ ಅಂದ್ಕೊಂಡೆ ಮಾಡಿಬಿಡೋಣ, ನಾಳೆ ಸಾಂಬಾರು ಪುಡಿ ಖಾರದ ಪುಡಿ ಮಾಡಿದ್ರೆ ಮತ್ತೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ಸೊ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಇದ್ರದ್ದೆಲ್ಲ ನೋಡಿದೆ. ಇನ್ನು ಮನೇಲಿ ಅಡುಗೆ ಮಾಡೋದಿತ್ತು. ಪೂಜೆಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು, ಯಾವಾಗಲೂ ಏನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ, ಬಟ್ ಆದರೂ ನಾನು ಮಾಡೋ ಕರ್ತವ್ಯ ಮಾಡಬೇಕು ಅಂತ ಹೇಳಿ ಶುಕ್ರವಾರ ಆಗಿರೋದ್ರಿಂದ ಮಾಡಿದೆ. ಇದು ಮಾಡಿದಾದಮೇಲೆ ದೇವ್ರ ಫೋಟೋ ಇದಕ್ಕೆಲ್ಲ ಹೂವು ಎಲ್ಲ ರೆಡಿ ಮಾಡಿಕೊಂಡೆ. ಬಾಗಿಲಿಗೆ ಅರಿಶಿನ ಕುಂಕುಮ ಇಕ್ಕಿ ಪೂಜೆನೂ ಮಾಡಿದೆ. ಇನ್ನು ಗ್ಯಾಸೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸೈಡಿಗೆ ಬಿಟ್ಟೆ. ಇನ್ನು ಬಟ್ಟೆ ನೆನೆಸೋದಿತ್ತು, ಬಟ್ಟೆ ನೆನೆಸ್ತಾ ಇದ್ದೀನಿ. ಬಟ್ಟೆ ಒಗೆಯೋಷ್ಟ್ರೊಳಗಾಗಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾ ಇರೋದು. ಸೊ ಆ್ಯಸ್ ಯೂಶ್ವಲ್ ಡೈಲಿ ಒಂದೇ ಕೆಲಸ ಆದರೆ ಕೂಡ ತೊಗೊಳ್ಳೋ ನನ್ನೊಂದು ಟಾಪಿಕ್ ಬೇರೆ ಬೇರೆ ಇರುತ್ತೆ. ದಯವಿಟ್ಟು ಸಪೋರ್ಟ್ ಹೀಗೆ ಮಾಡ್ತಾಯಿರಿ.
ತುಂಬ ಎತ್ತರಕ್ಕೆ ಬೆಳೆದು ನಾನು ಕೂಡ ಯಾರ ಮುಂದೆನೂ ಕೀಳಲ್ಲ ಅಂತ ತೋರಿಸ್ಕೊಬೇಕು ಅನ್ನೋ ಒಂದು ಆಸೆ ನನಗೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ತುಂಬಾ ಕಷ್ಟಪಡ್ತಾಯಿದ್ದೀನಿ ವಿಡಿಯೋಸ್ ಮಾಡಿ, ಒಂದು ದಿನ ಕೂಡ ಬಿಡದೆ ವಿಡಿಯೋಸ್ನ ಹಾಕೋದಂದರೆ ಅಷ್ಟು ಸುಲಭ ಇರೋದಿಲ್ಲ. ಇದೇ ಥರ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you, love you all. Bye bye. Thank you so much.